ಚುಂಚನಪಾಳ್ಯದಲ್ಲಿ ಪಿಆರ್ ಬಸವರಾಜ್ ಹಾಗೂ ಸುಪುತ್ರ ದರ್ಶನ್ ಟಿಬಿ ಮಾಲೀಕತ್ವದ ಶ್ರೀ ಕಾಲಭೈರವೇಶ್ವರ ಭುಕ್ತಿ ಭವನವು ನಿರ್ಮಾಣವಾಗಿದ್ದು, ಸುಸಜ್ಜಿತ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿದೆ. ನಾಮಕರಣ, ಅರಿಸೇವೆ, ದೇವತಾ ಕಾರ್ಯ ಹಾಗೂ ಮದುವೆ ಶುಭ ಸಮಾರಂಭಗಳ ಇನ್ನಿತರ ಕಾರ್ಯಕ್ರಮಗಳಿಗೆ ನಿಮ್ಮ ಕೈಗೆಟುಕುವ ದರದಲ್ಲಿ ಶ್ರೀ ಕಾಲಭೈರವೇಶ್ವರ ಭುಕ್ತಿ ಭವನ ಬಾಡಿಗೆಗೆ ದೊರೆಯುತ್ತದೆ. ಭುಕ್ತಿ ಭವನದಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಉತ್ತಮ ವಾಹನ ಪಾರ್ಕಿಂಗ್ ಒಳಗೊಂಡಂತೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒಳಗೊಂಡಿದೆ. ಸಾರ್ವಜನಿಕರು ಸುಸಜ್ಜಿತ ಸೌಲಭ್ಯ ಹೊಂದಿರುವ ಶ್ರೀ ಕಾಲಭೈರವೇಶ್ವರ ಭುಕ್ತಿ ಭವನಕ್ಕೆ ಭೇಟಿ ನೀಡಿ ಕಡಿಮೆ ದರದಲ್ಲಿ ಬಾಡಿಗೆಗೆ ಪಡೆದುಕೊಳ್ಳಬಹುದು. ಬಾಡಿಗೆ ಪಡೆಯಲು ಭವನದ ಮಾಲೀಕರಾದ ಪಿಆರ್ ಬಸವರಾಜ್ ಅವರ ದೂರವಾಣಿ ಸಂಖ್ಯೆ ಎಂಟು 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 ನಾಲ್ಕು ಮೂರು ಮೂರು ಎರಡು ಮೂರು ನಾಲ್ಕು ಸೊನ್ನೆ ಮತ್ತು ಏಳು ಏಳು ಆರು ಸೊನ್ನೆ ಎಂಟು ಒಂದು ಐದು ಮೂರು ನಾಲ್ಕು ಸೊನ್ನೆಗೆ ಸಂಪರ್ಕಿಸಿ.